ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ತುಂಬಾ ಉಪಯುಕ್ತವಾಗಿರುತ್ತದೆ. ಮದುವೆಯಾಗಿರುವ ಹೆಣ್ಣು ಮಕ್ಕಳು ಮನೆಯಲ್ಲಿ ಹೇಗಿರಬೇಕೆಂದು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಹೆಣ್ಣನ್ನು ಲಕ್ಷ್ಮಿಗೆ ಹೋಲಿಸುತ್ತಾರೆ. ಮದುವೆಯಾದ ಹೆಣ್ಣು ಮಕ್ಕಳು ಮನೆಯಲ್ಲಿ ಹೇಗಿರಬೇಕು ಅಂದರೆ ಮಾಂಗಲ್ಯವನ್ನು ಕೊರಳಿನಿಂದ ಎಂದಿಗೂ ತೆಗೆಯಬಾರದು, ಕಾಲುಂಗುರವನ್ನು ತೆಗೆಯಬಾರದು, ಕೈಯಲ್ಲಿ ಬಳೆ ಧರಿಸಬೇಕು. ಕೈಯಲ್ಲಿ ಬಳೆಗಳಿದ್ದರೆ ಹೆಣ್ಣು ಲವಲವಿಕೆಯಿಂದ ಇರುತ್ತಾಳೆ ಎಂದರ್ಥ. ಅರಿಶಿಣ ಮತ್ತು ಕುಂಕುಮ ಪ್ರತಿದಿನ ಸ್ನಾನ ಆದ ನಂತರ ಧರಿಸಿಕೊಂಡು ದೇವರ ದೀಪ ಹಚ್ಚಬೇಕು. ಕಾಲಿಗೆ ಗೆಜ್ಜೆಯನ್ನು ಹಾಕಬೇಕು. ಎಂದಿಗೂ ಕಾಲಿನ ಗೆಜ್ಜೆಯನ್ನು ಬಂಗಾರದಲ್ಲಿ ಧರಿಸಬಾರದು. ಬಂಗಾರವನ್ನು ಸೊಂಟದ ಕೆಳಗೆ ಹಾಕಬಾರದು. ಪ್ರತಿನಿತ್ಯ ಹೂವನ್ನು ಮುಡಿಯಬೇಕು. ಹೂವನ್ನು ಮುಡಿಯುವುದರಿಂದ ಹೆಣ್ಣು ಲಕ್ಷಣವಾಗಿ ಕಾಣುತ್ತಾಳೆ. ಬಂಗಾರವನ್ನು ಧರಿಸಬೇಕು. ಅದು ಮೂಗುತಿಯಾಗಲಿ, ಕಿವಿ ಓಲೆಯಾಗಲಿ, ಕೊರಳಿಗಾಗಲಿ, ಕೈ ಬೆರಳಿಗಾಗಲಿ ಬಂಗಾರವನ್ನು ಧರಿಸಬೇಕು. ಬಂಗಾರ ಎಂದರೆ ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ ಎಂದರೆ ಹೆಣ್ಣು. ಆದ್ದರಿಂದ ಬಂಗಾರವನ್ನು ಧರಿಸಬೇಕು. ಮದುವೆಯಾದವರು ಎಂದಿಗೂ ಒಕ್ಕಳು ಕಾಣುವ ಹಾಗೆ ಉಡುಗೆಯನ್ನು ತೊಡಬಾರದು. ಮಹಿಳೆಯರು ಮನೆಯಲ್ಲಿ ಓಡಾಡಬೇಕಾದರೆ ನೆಲವನ್ನು ಉಜ್ಜಿಕೊಂಡು ಓಡಾಡಬಾರದು. ಲಕ್ಷ್ಮೀ ದೇವಿಯು ಬರುವುದು ಸ್ತ್ರೀಯ ಪಾದದಿಂದ, ಆದ್ದರಿಂದ ಈ ರೀತಿ ಮಾಡಬಾರದು. ಮಹಿಳೆಯರ ಕಾಲು ಎಂದಿಗೂ ಒಡೆದಿರಬಾರದು. ಒಡೆದಿದ್ದರೆ ಲಕ್ಷ್ಮೀದೇವಿ ಎಂದಿಗೂ ಪ್ರವೇಶವಾಗುವುದಿಲ್ಲ. ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಹಿಳೆಯರ ಬಾಯಿಯಿಂದ ಕೆಟ್ಟ ಮಾತನ್ನು ಎಂದಿಗೂ ಆಡಬಾರದು. ಮಹಿಳೆಯರ ಬಾಯಿಂದ ಲಕ್ಷ್ಮೀದೇವಿ ಹಾದು ಹೋಗುವುದರಿಂದ ಎಂದಿಗೂ ಆ ತಪ್ಪನ್ನು ಮಾಡಬಾರದು. ಮಹಿಳೆಯರ ಬಾಯಲ್ಲಿ ಎಂದಿಗೂ ದುರ್ವಾಸನೆ ಬರಬಾರದು. ಅಂತಹ ಮನೆಯಲ್ಲಿ ದರಿದ್ರ ತಾಂಡವಾಡುತ್ತದೆ. ಸಂಜೆಯ ಹೊತ್ತು ಕೂದಲನ್ನು ಬಾಚಬಾರದು. ಮಹಿಳೆಯರು ಉಳಿತಾಯ ಮಾಡುವ ಗುಣವನ್ನು ಹೊಂದಿರಬೇಕು. ಬೇಕಾಬಿಟ್ಟಿ ಖರ್ಚು ಮಾಡಬಾರದು. ಮಹಿಳೆಯರು ಯಾವುದೇ ಕಾರಣಕ್ಕೂ ಯಾವ ವಸ್ತುಗಳನ್ನು ಎಡಗೈಯಿಂದ ಬೇರೆಯವರಿಗೆ ಕೊಡಬಾರದು. ಮಹಿಳೆಯರು ಕೋಪಿಸಿಕೊಂಡು ಊಟ ಮಾಡದೆ ಮಲಗಬಾರದು. ಮಹಿಳೆಯರು ಕಪ್ಪು ಬಣ್ಣದ ಬಟ್ಟೆಗಳನ್ನು ಯಾವುದೇ ಕಾರಣಕ್ಕೂ ಧರಿಸಬಾರದು. ಮಹಿಳೆಯರು ರಾತ್ರಿ ಮಲಗುವ ವೇಳೆ ಓಲೆ ಮತ್ತು ಬಳೆಗಳನ್ನು ಬಿಚ್ಚಿಡಬಾರದು. ಮಹಿಳೆಯರಿಗೆ ಅಹಂಕಾರ ಅನ್ನುವುದು ಇರಲೇಬಾರದು. ಮಹಿಳೆಯರು ತಾನು ಮುಡಿದ ಹೂವನ್ನು ಬೇರೆಯವರಿಗೆ ಕೊಡಬಾರದು. ಬೇರೆಯವರು ಮುಡಿದ ಹೂವನ್ನು ತಾನು ಇಟ್ಟುಕೊಳ್ಳಬಾರದು. ಮನೆಯಲ್ಲಿ ಮಹಿಳೆಯರು ಯಾವಾಗಲೂ ನಗುತ್ತಾ ಇರಬೇಕು. ಅದು ಗಂಡನಿಗೆ ಮತ್ತು ಮನೆಗೆ ಶ್ರೇಯಸ್ಸು.
ಮನೆಯಲ್ಲಿ ಕೂದಲು ಬಿಟ್ಟುಕೊಂಡು ಇರಬಾರದು. ಇದರಿಂದ ಮನೆಯ ಕೆಲಸಗಳಿಗೆ ವಿಘ್ನಗಳಾಗುತ್ತವೆ. ಶುಕ್ರವಾರ ಮತ್ತು ಮಂಗಳವಾರ ಮನೆಯಿಂದ ಏನನ್ನು ದಾನ ಮಾಡಬಾರದು. ಅದರಲ್ಲೂ ದುಡ್ಡು ಯಾರಿಗೂ ಕೊಡಬಾರದು. ಮಹಿಳೆಯರು ಹೊಸ್ತಿಲ ಒಳಗೆ ನಿಂತು ಎಂದಿಗೂ ದಾನ ಮಾಡಬಾರದು. ಮಹಾಲಕ್ಷ್ಮಿಯ ಸ್ವರೂಪಿಯಾದ ಮಹಿಳೆಯರು ಮನೆಯಲ್ಲಿ ಎಂದಿಗೂ ಕಣ್ಣೀರು ಹಾಕಬಾರದು. ಮನೆಯಲ್ಲಿ ಏಳಿಗೆ ಕಂಡುಬರುವುದಿಲ್ಲ. ಮಹಿಳೆಯರು ಸಂಜೆಯ ವೇಳೆ ಬಟ್ಟೆ ಒಗೆಯುವುದಾಗಲಿ ಅಥವಾ ಕಸ ಗುಡಿಸುವುದಾಗಲಿ ಮಾಡಬಾರದು. ಮನೆಯಲ್ಲಿ ಹೆಣ್ಣು ಸ್ನಾನ ಮಾಡಿದ ನಂತರ ಕೂದಲಿಗೆ ಬಟ್ಟೆಯನ್ನು ಕಟ್ಟಿಕೊಂಡು ಪೂಜೆ ಮಾಡಬಾರದು. ಸ್ತ್ರೀಯಾದವಳು ಎಲ್ಲರಿಗೂ ಗೌರವ ಕೊಡಬೇಕು, ಮುಖ್ಯವಾಗಿ ಗಂಡನಿಗೆ ಗೌರವ ಕೊಡಬೇಕು. ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.